ಆತ್ಮೀಯ ಮಾಧ್ಯಮ ಮಿತ್ರರಿಗೆ, ಇಲ್ಲಿ ಸೇರಿರುವಂಥ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ವಂದಿಸುತ್ತಾ, ಏನು ನಿನ್ನೆ ನಮ್ಮ ಸ್ನೇಹಿತರಾದಂಥ ಮೆಕ್ಯಾನಿಕ್ ಶ್ರೀನಿವಾಸ್ ಅವರು ಒಂದು ಹೇಳಿಕೆ ಹಾಗೂ ಒಂದು ಮಾಧ್ಯಮದ ನ್ಯೂಸನ್ನು ನೋಡಿದ್ವಿ. ನಮ್ಮ ಸ್ನೇಹಿತರು ಅವರು ನಿಜವಾಗ್ಲೂ ಅದನ್ನು ನೋಡಿ ತುಂಬ ನೋವಾಯಿತು. ಕಾರಣ ಏನು ಅಂದರೆ, ಮುಳಬಾಗಿಲು ತಾಲೂಕಲ್ಲಿ ನಾರಾಯಣಗೌಡರು 10 ಜನ ಇಟ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಇದು ಯಾವ ಮಟ್ಟಕ್ಕಿದೆ ಅಂದರೆ ಮಾತು ತುಂಬ ನೋವು, ತುಂಬ ನೋವಾಗೋಗ್ಬಿಡ್ತು ನಮಗೆ. ಇದು ಆ್ಯಕ್ಚುಲಿ ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ್ ಅವ್ರ ಮನಸ್ಸಿಂದ ಬಂದಿರೋ ಮಾತಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತದು, ನನಗೆ ಚೆನ್ನಾಗಿ ಗೊತ್ತದು. ನಾನು ಅವ್ರಿಗೊಂದು ಸ್ಪಷ್ಟೀಕರಣ ಕೊಡೋಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ತಾಲೂಕು ಆಡಳಿತ ಹೆಂಗಿದೆ ಅಂತ ನಮಗಿನ್ನ ಹೆಚ್ಚಾಗಿ ಚೆನ್ನಾಗಿ ನಿಮಗೆ ಗೊತ್ತು ನಮ್ಮ ಸ್ನೇಹಿತರಿಗೆ. ಅಧಿಕಾರಿಗಳನ್ನ ಯಾರನ್ನೂ ಹೋಗಿ ಎದುರಿಸಿ ಬೆದರಿಸಿ ಕೆಲಸ ಮಾಡಿಸ್ಕೊಂಡು ಕೆಲಸ ಮಾಡ್ತಿರೋದ್ರೆ ಅವರು ಹಫ್ತಾ ವಸೂಲಿ ಮಾಡ್ಕೊಂಡು ಹೋಗುವಂಥ ಚೀಪ್ ಮಟ್ಟಕ್ಕೆ ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬಂದಿಲ್ಲ, ಬರೋದು ಇಲ್ಲ. ನಾನು ಭಾಳಷ್ಟು ಸಲ ಹೇಳಿದ್ದೀನಿ, ತಮ್ಗೆಲ್ರಿಗೂ ಹೇಳಿದ್ದೀನಿ, ಇವಾಗ ಹೇಳ್ತಾ ಇದ್ದೀವಿ, ನಾವು ರೈತ ಪರ ಹೋರಾಟಗಾರರು. ನಮ್ಮನ್ನು ಕ್ವಶನ್ ಮಾಡಿದ್ದಾರೆ, ನೀವು ಯಾವ ರೈತ ಅಂತ ಕ್ವಶನ್ ಮಾಡಿರೋರ್ಗೆಲ್ಲ ಹೇಳಿದ್ದೀವಿ. ರೈತ ಪರ ಹೋರಾಟ, ಅವ್ರ ಕಷ್ಟಕ್ಕೆ ಅವ್ರ ಬೆನ್ನೆಲುಬಾಗಿ ನಿಲ್ಲುವಂಥ ವ್ಯಕ್ತಿಗಳು ನಾವು. ನಿಮ್ಗೆಲ್ರಿಗೂ ಗೊತ್ತು ಎಷ್ಟೊಂದು ಹೋರಾಟಗಳು ಮಾಡಿದ್ದೀವಿ, ಎಷ್ಟು ಜನಕ್ಕೆ ರೈತರಿಗೆ ನಾವು ಅವ್ರಿಗೆ ಸಹಾಯ ಮಾಡಿದ್ದೀವಿ, ಅವ್ರ ಹಿಂದೆ ನಾವು ಇದ್ದೀವಿ ಅಂತ ನಿಮಗೂ ಗೊತ್ತು. ಇದು ಯಾಕೆ ಈ ರೀತಿ ನೀವು ಸ್ಟೇಟ್ಮೆಂಟ್ ಕೊಟ್ಟರು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈಗ ಅಧಿಕಾರಿಗಳೆಲ್ಲ ಚೆನ್ನಾಗಿದ್ದರೆ ದಿನಾ ಹೋಗಿ ಒಂದೊಂದು ಮೆಮೊರಂಡಮ್ ಕೊಡುವಂಥ ಅವಶ್ಯಕತೆ ಇರಲ್ಲ. ಮುಳಬಾಗಿಲು ತಾಲೂಕಲ್ಲಿ ರೈತ ಸಂಘದಲ್ಲಿ ಯಾರು ಇಲ್ಲ, ಯಾರೋ ಒಂದು 10 ಜನ ಇದ್ದಾರೆ ಅಂದರೆ ಈ ಲೆಟರ್ಡಲ್ಲಿರೋ ಹೆಸರುಗಳೆಲ್ಲ ಎತ್ಕೊಂಡು ಹೋಗೋ ಏನೋ ಅನ್ಅಫಿಷಿಯಲ್ ಆಗಿ ಕೊಟ್ರಾಗನ ಇವರು ಯಾರು ನಮ್ಮ ಅಧಿಕಾರಿಗಳು ಸುಮ್ಮನೆ ಇರ್ತಾರ? ಇರಲ್ಲ. ಒಂದು ಬಾರಿ ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ ಯಾರ್ಯಾರು ಇದ್ದಾರೆ ಮುಳಬಾಗಿಲು ತಾಲೂಕಲ್ಲಿ ಅನ್ನೋದನ್ನ. ಮುಳಬಾಗಿಲು ತಾಲೂಕು ಅಧ್ಯಕ್ಷರು ಯಳವಳ್ಳಿ ಪ್ರಭಾಕರ್ ನಮ್ಮ ಸ್ನೇಹಿತರು, ಫಾರೂಕ್ ಪಾಷಾ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಫಾರೂಕ್ ಪಾಷಾ ಅವರು, ಮುಳಬಾಗಿಲು ತಾಲೂಕು ಪ್ರಧಾನ ಕಾರ್ಯದರ್ಶಿ ಕೆ ರಾಜೇಶ್ ಅಂತ, ಆಮೇಲೆ ನಮ್ಮ ಸುನಿಲ್ ಜಿಲ್ಲಾ ಉಪಾಧ್ಯಕ್ಷರು ಅವರು, ನಮ್ಮ ಭಾಸ್ಕರ್ ತಾಲೂಕು ಉಪಾಧ್ಯಕ್ಷರು, ಇವರೆಲ್ಲ ಮುಳಬಾಗಿಲು ಅಲ್ಲ ಅಲ್ವಾ? ನೀವು ಮುಳಬಾಗಿಲವರು ಅಂತ ಅನ್ಸ್ಲಿಲ್ವಾ? ಯಾಕೆ ಈ ಥರ ಮಾತಾಡಿದ್ರಿ ಅಂತ ಸ್ವಲ್ಪ ನೋವಾಯಿತು. ನಮ್ಮ ಜುಬೇರು, ನಮ್ಮ ಇವರೆಲ್ಲ ನಮ್ಮ ಎಲ್ಲಿರೋ ಸ್ನೇಹಿತರೆಲ್ಲ ನಿಮ್ಗೆ ಗೊತ್ತಿರೋಂಥ ವ್ಯಕ್ತಿಗಳೇ. ಒಂದ್ಸಲಿ ನೀವು ಇನ್ನೊಂದ್ಸಲಿ ವಿಡಿಯೋ ನೋಡ್ಕೋಬೋದು. ನಾವಿಲ್ಲ ಅಂತ ಹೇಳಿದ್ರೆ ನಾವು ಮಾಡಿರೋ ಹೋರಾಟಕ್ಕಾಗಲಿ ಇನ್ನೊಂದಕ್ಕಾಗಲಿ ಇನ್ನು ಏನು ಅರ್ಥ ಇರುತ್ತೆ?
ಮುದುಗಿರಿ ಪಂಚಾಯತಿ ಬದಲಾವಣೆ ಮಾಡಬೇಕು, ಮುದುಗಿರಿಗೆ ಪಂಚಾಯತಿ ತಗೊಂಡ್ಬರ್ಬೇಕು ಅಂತ ನಿಮ್ಮ ಹೋರಾಟಕ್ಕೆ ನಿಜವಾಗ್ಲೂ ನಾವು ಯಾವತ್ತೂ ಶ್ಲಾಘನೀಯ. ನಮಗೆ ನಿಜವಾಗ್ಲೂ ನೀವು ನಿಮ್ಮ ಹೋರಾಟ ನೋಡಿದ್ರೆ ನಮ್ಗೆ ತುಂಬ ಮೆಚ್ಚುಗೆ ಆಯಿತು, ಇಷ್ಟ ಆಯಿತು. ಏ ನಮ್ಮ ಸ್ನೇಹಿತರು ಈ ಮಟ್ಟಕ್ಕೆ ಸಾಧಿಸಿದ್ನಲ್ಲ ಅಂತ ಒಂದು ಖುಷಿಯಲ್ಲಿ ನಾವಿದ್ರೆ ನಮ್ಮನ್ನ ಹೀಯಾಳ್ಸೋದು ಎಷ್ಟು ಮಟ್ಟಕ್ಕೆ ನ್ಯಾಯ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ. ಸರ್, ನಾನೊಂದು ಮಾತು ಹೇಳ್ತೀನಿ. ಅಧಿಕಾರಿಗಳ ಹಿಂದೆ ನಾವು ಓಡೋ ಎಷ್ಟು ದಿನ ನಮ್ಮ ಹೋರಾಟಕ್ಕೆ ಅರ್ಥ ಇರಲ್ಲ. ನಿಜಾನೇ. ಫಸ್ಟು ನಾವು ಯಾರು ನಾವು ನಮ್ಗೇನಾದ್ರು ಸಮಸ್ಯೆ ಇದ್ದರೆ ನಾವು ಫಸ್ಟ್ ಹೋಗಿ ಒಂದು ನಮ್ಮ ಶಾಸಕರನ್ನ ಭೇಟಿ ಆಗಬೇಕು, ನಮ್ಮ ತಹಸೀಲ್ದಾರನ್ನ ಭೇಟಿ ಆಗಬೇಕು, ಆಮೇಲೆ ಉಳಿದಂಥ ಅಧಿಕಾರಿಗಳ ಹತ್ರ ಹೋಗ್ಬೇಕು, ಮಾತಾಡಬೇಕು ಅಂತ ತಾವು ಹೇಳುವಂಥ ಪ್ರಕ್ರಿಯೆ ಅದು. ಆ ಥರ ಮಾಡಿದ್ದು ಆಯಿತು. ಸುಮಾರು ಸುಮಾರು ಗೋಮಾಳ ಜಮೀನುಗಳು, ಸುಮಾರು ಎಕರೆಗಳು, ಸಾವಿರಾರು ಎಕರೆಗಳು ಬೆಂಗಳೂರು ರಿಯಲ್ ಎಸ್ಟೇಟ್ ಮಾಫಿಯಾ ಅವ್ರ ಕೈಯಲ್ಲಿ ಬಿದ್ದೋಗಿದೆ. ಅದ್ರ ಬಗ್ಗೆ ಎಲ್ಲ ನೀವು ಮಾತಾಡಲ್ವಾ? ಅದ್ರ ಬಗ್ಗೆ ನೀವು ಮಾತಾಡಲ್ವಾ? ಯಾಕೆ ಮಾತಾಡಲ್ಲ? ಅದು ಹೈವೇಯಲ್ಲಿರುವಂಥ ಸರ್ವೆ ನಂಬರ್ 24, ಆ ಹೈವೇಲಿರುವಂಥದ್ದು ಅಲ್ಲಿ ಕಟ್ಟಿರುವಂಥ ಎಲ್ಲೆಟ್ ಹೋಟ್ಲು, ಅಲ್ಲಿ ಪಕ್ಕದಲ್ಲಿರುವಂಥ ಪೈಕಿ ನಂಬರ್ ಮಾಡ್ಕೊಂಡಿದ್ದಾರೆ. ಇದನ್ನು ದಯವಿಟ್ಟು ಇದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅಂತ ಎತ್ಕೊಂಡೋಗಿ ಅದೇ ತಹಸೀಲ್ದಾರ್ಗೆ ಕೊಟ್ಟರೆ, ಅಂದರೆ ಈಗಿರೋ ತಹಸೀಲ್ದಾರ್, ಇದಕ್ಕೆ ಹಿಂದಿರೋ ತಹಸೀಲ್ದಾರ್, ಈಗಿರೋ ತಹಸೀಲ್ದಾರ್ ನಾವು ಏನೂ ಕೊಟ್ಟಿಲ್ಲ ಇದುವರೆಗೂ. ಹಿಂದಿರೋ ತಹಸೀಲ್ದಾರ್ ಕೊಟ್ಟರೆ ಅದ್ರ ಬಗ್ಗೆ ಯಾವುದೇ ರೀತಿಯಾದ ಕ್ರಮ ತಗೊಂಡಿಲ್ಲ. ನಾವು ಅಲ್ಲೇ ಅದೇ ಜಾಗದಲ್ಲಿ ಹೋಗಿ ಪ್ರತಿಭಟನೆ ಮಾಡಿದ್ರೆ ಮೊನ್ನೆ ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಆದಂಥ ಯಾರು ಸದತುಲ್ಲಖನ್ ಅವ್ರು ಬಂದಿದ್ರು, ಅಲ್ಲಿ ನಮ್ಮ ನಮ್ಮ ಮೆಮೊರಾಂಡಮ್ ತಗೊಂಡ್ರು, ಇಮಿಡಿಯೇಟ್ ಆಗಿ ಇದ್ರ ಬಗ್ಗೆ ಆಕ್ಷನ್ ತಗೊಂತೀವಿ ಅಂತಲ್ಲ. ಅಲ್ಲ, ಸಾವಿರಾರು ಎಕರೆ ಜಮೀನುಗಳನ್ನ ಭೂಗಳರು ಕದೀತಾ ಇದ್ದಾರೆ. ಅದೇ ಜಮೀನಲ್ಲಿ ಸೈಟ್ಗಳು ಮಾಡಿ ಎಷ್ಟೋ ಜನ ಮನೆ ಮಠ ಇಲ್ದಿರೋಂಥವ್ರಿಗೆ ಫ್ರೀಯಾಗಿ ಯಾಕೆ ಹಂಚಬಾರ್ದು? ಅದ್ರ ಬಗ್ಗೆ ನೀವು ಯೋಚನೆ ಮಾಡಲಿಲ್ವಾ? ನಾವು ಓಕೆ, ನಾವು ರೋಲ್ ಕಾಲ್ ಅವರು ಅಂತ ಇದ್ದೀರಾ, ದಯವಿಟ್ಟು ಅದೆಲ್ಲಿ ರೋಲ್ ಕಾಲ್ ಮಾಡಿದ್ದೀವೋ ಒಂದೋ ಎರಡು ತೋರಿಸ್ಬಿಟ್ರೆ ನಾವು ಈ ತಾಲೂಕಲ್ಲ, ಈ ರಾಜ್ಯನೇ ಬಿಟ್ಟು ಹೋಗ್ಬಿಡ್ತೀವಿ ನಾವು. ನಮಗೆ ನನ್ನ ಸ್ನೇಹಿತ ಶ್ರೀನಿವಾಸ್ ಅಂದರೆ ತುಂಬ ಅಪಾರವಾದ ಗೌರವ ಇದೆ, ಪ್ರೀತಿ ಇದೆ. ಹೋಗೋ ಬರೋ ಅನ್ಕೊಂಡಂಥ ಸ್ನೇಹಿತರಾದ್ರೂ ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ಶ್ರೀನಿವಾಸ್ ದಯವಿಟ್ಟು ದಯವಿಟ್ಟು ಈ ನಮ್ಮನ್ನೆಲ್ಲ ತಲೆ ತಗ್ಸೋದು ಮಾತು ಮಾತಾಡ್ಬಿಟ್ಟಿದ್ದೀರಾ, ನಂಗೆ ತುಂಬ ನೋವಾಗ್ತಾ ಇದೆ. ದಯವಿಟ್ಟು ಇದು ಮುಂದಕ್ಕಾದ್ರೂ ನಮ್ಮ ಸ್ನೇಹಿತರು ಅಂತ ನೀವು ಪರಿಗಣಿಸಿದ್ರೆ ತುಂಬ ಸಂತೋಷವಾಗಿರುತ್ತೆ. ನಮ್ಮ ಹೋರಾಟಕ್ಕೆ ನಿಮ್ಮ ಒಂದು ಸಪೋರ್ಟು ನಮ್ಗೆ ಬೇಕಾಗತ್ತೆ. ನಿಮ್ಮಿಂದೆ ನಾವಿರ್ತೀವಿ, ನಮ್ಮಿಂದೆ ನೀವಿರಿ ಅಂತ ಈ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸುತ್ತಾ, ಮುಳಬಾಗಿಲು ತಾಲೂಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷರಾಗಿ ಯಲವಲ್ಲಿ ಪ್ರಭಾಕರ್ ಮಾತಾಡ್ತಾ ಇದ್ದೀನಿ. ಏನು ನಮ್ಮ ಮೆಕ್ಯಾನಿಕ್ ಸೀನಣ್ಣನವರು ನಾಮಕ ವಸ್ತು ತಾಲೂಕು ಅಧ್ಯಕ್ಷನಾಗಿ ನೇಮಕ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೀನಣ್ಣನವರೇ, ನಾವು ಕಳೆದ 10 ವರ್ಷದಿಂದ ನಮ್ಮ ತಾಲೂಕಿಗೆ ರೈತರಿಗೆ ಏನೇನು ಮಾಡಿದ್ದೀವಿ ಅನ್ನೋದು ನಿಮ್ಗೆ ಗೊತ್ತಿರೋ ವಿಚಾರ, ಇಲ್ಲ ಗೊತ್ತಿಲ್ಲದ್ರೂ ಇರ್ಬೋದು. ನಮ್ಮ ಕಿರುಣ್ಮಿಟ್ಟೆ ಸರ್ಕಾರಿ ಜಮೀನನ್ನು ಉಳಿಸಬೇಕು ಅಂತ ಎಷ್ಟೋ ಜನ ಹೋರಾಟ ಮಾಡಿದ್ದೀವಿ. ಅಲ್ಲಿರೋ ಅಧಿಕಾರಿಗಳೆಲ್ಲ ಸೇರಿ ಆಂಧ್ರದವ್ರಿಗೆ ಖಾತೆಗಳೆಲ್ಲ ಮಾಡಿಕೊಟ್ಟಿದ್ದಾರೆ. ಟಿ ಕುರುಬರಲ್ಲಿ ಇದು 65 ಎಕರೆ ಜಮೀನನ್ನು ನಾವು ಕುರುಗಾಯಿಗಳಿಗೆ ಮೀಸಲಿಟ್ಟಿದ್ದೀವಿ. ಆ ಒಂದು ವಿಚಾರದಲ್ಲಿ 3 ವರ್ಷ ಸತತವಾಗಿ ಹೋರಾಟ ಮಾಡಿ ನಾವು ಜಯ ಸಾಧಿಸಿದ್ದೀವಿ. ಅದೇ ರೀತಿಯಾಗಿ ಚೆನ್ನೈ ಕಾರಿಡಾರ್ ರಸ್ತೆಯ ಮರಗಳನ್ನು ಪರಿಹಾರ ಕೊಡದೆ ಕಾಡಿಸ್ತಾ ಇರುವ ಅಧಿಕಾರಿಗಳ ವಿರುದ್ಧ ನಾವು ಬೆಳಗ್ಗೆ ಸಾಯಂಕಾಲ ಹೋರಾಟ ಮಾಡಿ 13 ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ರೈತರಿಗೆ ಕೊಡಿಸಿದ್ದೀವಿ. ಅದೇ ರೀತಿಯಾಗಿ ಆವನಿ ದೇವರ ಸಮುದ್ರ ಒತ್ತುವರಿಯಾಗಿರುವಂತಹ ಸರ್ಕಾರಿ ಜಮೀನುಗೋಸ್ಕರ ಪ್ರತಿನಿತ್ಯ ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಅಲ್ಲಿರುವ ಕೆರೆಗಳನ್ನೆಲ್ಲ ಬಲಾಢ್ಯರಿಗೆ ಖಾತೆಗಳು ಮಾಡಿ ಮಂಜೂರಿ ಮಾಡ್ತಾ ಇರುವ ವಿಚಾರವನ್ನು ನಾವು ಪ್ರಸ್ತಾಪ ಮಾಡಿದ್ದಕ್ಕೋಸ್ಕರ ನಮ್ಮ ಮೇಲೆ ಇಲ್ಲಸರದ ಆರೋಪಗಳೆಲ್ಲ ಮಾಡಿ ನಮಗೆ ಹೋರಾಟಕ್ಕೆ ದಿಕ್ಚೂಪಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮನ್ನು ರೋಲ್ ಕಾಲ್ ಅಂತ ಕರೀತಾ ಇದ್ದಾರಲ್ಲ, ರೋಲ್ ಕಾಲ್ ಅಂದರೆ ಅದಕ್ಕೆ ಅರ್ಥ ಏನಣ್ಣ? ಆ ರೋಲ್ ಕಾಲ್ ವಿಚಾರ ನಮ್ಗೆ ಗೊತ್ತೇ ಇಲ್ಲ. ನಮ್ಮದು ಒಂದು 20 ಎಕರೆ ಜಮೀನಿದೆ. ನಾವು ಬೆಳಗ್ಗೆ ಇದ್ರೆ ಸಾಯಂಕಾಲ ಇದ್ರೆ ನಾವು ಕೆಲಸ ಮಾಡ್ಕೊಂಡಿರ್ತೀವಿ. ಆದರೆ ನಮ್ಮನ್ನು ರೋಲ್ ಕಾಲ್ ಅಂತ ಕರೀತಾ ಇದ್ರಲ್ಲ, ನಿಮಗೆ ಇದು ಸಂಬಂಧಿಸನ? ನಾವು ಅದ್ರ ಬಗ್ಗೆ, ನಾವು ರೋಲ್ ಕಾಲ್ ಬಗ್ಗೆನೂ ಗೊತ್ತಿಲ್ಲ, ನಾವು ಅದ್ರ ಬಗ್ಗೆ ನಾವು ಹೇಳೋದು ಇಲ್ಲ. ಯಾವುದಾದ್ರೂ ಅಧಿಕಾರಿಗಳು ಏನಾದರೂ ನಾವು ರೋಲ್ ಕಾಲ್ ಅಂತ ಹೇಳಿದ್ರೆ ಅಧಿಕಾರಿ ಡೈರೆಕ್ಟಾಗಿ ಬಂದು ನಮ್ಮನ್ನು ಕೇಳಲಿ, ಇಲ್ಲ ಎತ್ಕೊಂಡೋಗ್ಬಿಟ್ಟು SP ಆಫೀಸಲ್ಲಿ ಹೋಗಿ ದೂರು ಕೊಡಲಿ. ಅದನ್ನು ಬಿಟ್ಟು ತಾವು ರೋಲ್ ಕಾಲ್ ಅಂತ ಕರೆಯೋಕ್ಕೆ ನಿಮಗೆ ಏನಣ್ಣ, ಅದ್ರ ಬಗ್ಗೆ ನಿಮ್ಗೆ ಏನು ಗೊತ್ತಣ್ಣ? ನಿಮ್ಮ ಹತ್ರ ಏನಾದ್ರು ದಾಖಲೆಗಳು ಏನಾದ್ರು ಇದ್ರೆ ಎತ್ಕೊಂಡು ಬಿಡುಗಡೆ ಮಾಡಿ, ಇಲ್ಲ ಅಧಿಕಾರಿಗಳು ಹೋಗ್ಬಿಟ್ಟು ನಮ್ಮ ಮೇಲೆ ಕಂಪ್ಲೇಂಟ್ ಕೊಡಲಿ. ಇಂಥವ್ರು ಬಂದಿದ್ರು, ರೈತ ಸಂಘದವ್ರು ಬಂದಿದ್ರು, ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ರೆ, ನಮ್ ದುಡ್ಡು ಕೇಳ್ತಾ ಇದ್ರೆ ಅಂತ ಬಂದು ಕೇಳಿದ್ರೆ ನೀವು ಹೋಗ್ಬಿಟ್ಟು SP ಸಾಹೇಬ್ರಿಗೆ ಇಲ್ಲ ಜಿಲ್ಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಡಲಿ. ಅದನ್ನು ಬಿಟ್ಟು ಸುಳ್ಳು ಸುಳ್ಳು ಆರೋಪಗಳನ್ನು ಆಡೋದು ಇದು ನಾಚಿಕೆಗೆಟ್ಟದ ಸಂದರ್ಭ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಆಯ್ತು, ಅವ್ರು ಯಾವಾಗ ರೆಡಿ ಅಂದ್ರೆ, ಅವಾಗ ನಾವು ರೆಡಿ. ಇದೇ ಸೌಂದರ್ಯ ಸರ್ಕಲ್ ಅಲ್ಲೇ ನಾವು ಒಂದು ವೇದಿಕೆಯನ್ನು ಮಾಡ್ಕೊಳ್ಳೋಣ, ನಿಮ್ಮ ಮುಖಾಂತರನೇ ಹೇಳ್ತಾ ಇದೀವಿ. ಆ ವೇದಿಕೆಗೆ ಅವ್ರು ಬರ್ಲಿ, ನಾವು ಬರ್ತೀವಿ. ನಾವೇನ್ ಮಾಡಿದ್ವಿ ನಾವ್ ಹೇಳ್ತೀವಿ, ಅವ್ರೇನ್ ಮಾಡಿದ್ರೆ ಅವ್ರು ಹೇಳಿ.
ಇಲ್ಲ, ಆರೋಪ ಏನಾದ್ರು ಇದ್ರೆ ಸತ್ಯಾಸತ್ಯತೆ ನಿರೂಪಿಸ್ಲಿ, ದಾಖಲೆಗಳು ಕೊಡ್ಲಿ.
ದಾಖಲೆಗಿಲ್ದಿರ ನಾವು ಮಾತಾಡೋದು ಸರಿ ಇಲ್ಲ. ನಮ್ಮ ಹತ್ರ ದಾಖಲೆ ಎತ್ಕೊಂಡ್ ಬರ್ತೀವಿ, ಅವರು ದಾಖಲೆ ಎತ್ಕೊಂಡ್ ಬರ್ಲಿ.
ಮತ್ತೆ ಇನ್ನೊಂದು ಮಾತು ಹೇಳಿದಾರೆ ಅಣ್ಣ, ಜೊತೆಯಲ್ಲಿರೋರ್ಗೆ ಏನು ಮಾಡ್ತಿಲ್ಲ, ಇನ್ನೊಂದು ಇನ್ನೊಂದು ಅಂತ ಹೇಳಿದ್ದಾರೆ. ನಾವು ಜೊತೆಯಲ್ಲಿರೋದು ಏನೋ ನಾಲ್ಕು ಜನಕ್ಕೆ, ನಮ್ಮನ್ನು ನಂಬಿರೋ ನಾಲ್ಕು ಜನಕ್ಕೆ ಸಹಾಯ ಮಾಡೋಣ ಅಂತಿರೋದು. ಅವರಾಗ್ಲಿ ನಾವಾಗ್ಲಿ ಸಂಘಟನೆ ನಾವು ಮಾಡ್ಕೊಂಡಿರೋದು ನಾಲ್ಕು ಜನಕ್ಕೆ ಸಹಾಯ ಆಗ್ಲಿ ಅಂತ. ಈಗ ನಾರಾಯಣಗೌಡರು ಇರ್ಬೋದು, ನಮಗೆ ನಾವು ಫೋನ್ ಮಾಡಿದ ತಕ್ಷಣ ಅಣ್ಣ ಸ್ಟೇಷನ್ ಆಗಲಿ, ಕಂಪ್ಲೇಂಟ್ ಆಗಲಿ, ಇಲ್ಲ ಹಾಸ್ಪಿಟ್ಲ್ ಆಗಿರಲಿ, ಸ್ಕೂಲು, ನಮ್ಮ ಹೆಬ್ಬಣಿ, ನಂದು ಹೆಬ್ಬಣಿ ಆನಂದ್ ರೆಡ್ಡಿ ಮಾತಾಡೋದು. ನಮ್ಮ ಸ್ಕೂಲ್ಗೆ ಶಿಕ್ಷಕರು ಇಲ್ಲ, ಕಾಲ್ನಡಿಗೆ ಬರ್ತೀವಿ ಅಂತ ಪ್ರೆಸ್ ಮೀಟ್ ಮಾಡಿದಾಗ ಇದೇ ತಾಲೂಕು ಆಡಳಿತ ಓಡಿ ಬಂದಿದೆ ನಮ್ಮ ಸ್ಕೂಲ್ಗೆ, ಆಗ ಶಿಕ್ಷಕರು ಬಂದಿರೋದು. ಇವೆಲ್ಲ ನಮ್ಮ ಹೋರಾಟಗಳು. ಬೇಕಾದ್ರೆ ನೀವು ಬಂದು ಹಳ್ಳಿಗಳಲ್ಲಿ ಕೇಳಿ, ಇಲ್ಲೆಲ್ಲ ಕೂತ್ಕೊಂಡು ಏನೇನೋ ಮಾತಾಡಿದ್ರೆ ಸರಿ ಹೋಗಲ್ಲ ಅಣ್ಣ, ಯಾರಿಗಾದ್ರೂ ಆಗ್ಲಿ. ಇಲ್ಲ ನಮ್ದು ಏನಾದ್ರೂ ತಪ್ಪಿದ್ರೆ ಇದು ಮಾಡಲಿ. ನಾವಿರೋದು ಸ್ವಾರ್ಥಕ್ಕಲ್ಲ, ನಾಲ್ಕು ಜನಕ್ಕೆ ಸಹಾಯ ಮಾಡೋದಕ್ಕೆ ನಮ್ಮ ಸಂಘಟನೆ ಇರೋದು.
ಸರ್, ನಾವು ಚುಕ್ನಲ್ಲಿ ರೈತರಂತ ನಮಗೆ ಅನ್ನವ್ರು ಬಂದು ನಮಗೆ ಪಿ ನಂಬರ್ ಅಂತ ದುಡ್ಡೇ ಕೊಟ್ಟಿಲ್ಲ. ನಾವು NH ಹೈವೇಗೆ ಹೋಗಿದೆ ಜಮೀನು. ನಮ್ಮೂರು ಚುಕ್ನಲ್ಲಿ ಯೋತ್ರಳ್ಳಿಗೆ 13 ಲಕ್ಷ ಈಸ್ಕೊಟ್ಟವ್ರು. ಇವರು ಹೋರಾಟಗಳು ಮಾಡಿ ನಮಗೆಲ್ಲ ಸೌಕರ್ಯಗಳೆಲ್ಲ ಮಾಡಿದೆ. 13 ಕೋಟಿ, ಸಾರಿ, 13 ಕೋಟಿ ಎಲ್ಲ ಬಿಡುಗಡೆ ಮಾಡಿಸಿದ್ರು ಅಣ್ಣವ್ರು ಬಂದು. ಅವ್ರ ಮೇಲೆ ಆರೋಪ ಮಾಡಿದ್ರೆ ಇದು ಒಳ್ಳೇದಲ್ಲ ಸರ್. ಯಾರಾದ್ರೂ ಆಗ್ಲಿ ಆ ಥರ ಮಾಡಬಾರ್ದು. 1 ರೂಪಾಯಿ ತಗೊಂಡಿಲ್ಲ ಸರ್ ಅವರು ನಮ್ಮ ಹತ್ರ.
ಆತರ ಈಗ ಅವ್ರು ವಸೂಲು ನಿಮ್ಮ ಹತ್ರ ತಗೋಬೇಕಲ್ವ ಏನಾದ್ರು ಅವರು?
ಇಲ್ಲ ಇಲ್ಲ. ಇಲ್ಲ, ಅವ್ರಿಗೇನು ನಾವು ಕೊಟ್ಟಿಲ್ಲ. ಅವರು ಹೋರಾಟಗಾರರು, ಅವರು ಏನು ತಗೊಂಡಿಲ್ಲ ಪಾಪ. ಅವ್ರು ಬಂದು ನಾವು ಕೇಳಿದ್ರು ಬೇಡ, ನೀವು ಊಟಕ್ಕೆ ಕೊಟ್ರೆ ಸಾಕು. ನಾವೆಲ್ಲ ಸೇರಿ ಅಲ್ಲೇ ಎಲ್ರಿಗೂ ಬಂದಿರೋರಿಗೆಲ್ಲ ಊಟ ಕೊಡ್ಸಿದೀವಿ ಅಷ್ಟೇ ಹೊರತು 1 ರೂಪಾಯಿ ಕೊಟ್ಟಿಲ್ಲ ಅವ್ರಿಗೆ. ಆ ಥರ ಏನು ಆರೋಪ ಮಾಡಿ ಸುಮ್ಮನೆ ಸುಳ್ಳು ಹೇಳ್ಬಾರ್ದು ಅದೆಲ್ಲ. ಅವ್ರು ಹೋರಾಟಗಾರರು, ರೈತ ಸಂಘದವ್ರು, ಅವ್ರು ಆ ಥರ ಮಾಡೋದೇ ಇಲ್ಲ ಸರ್. ನಮ್ಗೆ ಎಷ್ಟೋ ಹೆಲ್ಪ್ ಮಾಡಿದ್ದಾರೆ. ನಾವು ಜನ್ಮದಲ್ಲಿ ನೆನೆಸ್ಕೋಬೇಕು, ಆ ಥರ ಮಾಡಿದ್ದಾರೆ. ಆ ಥರ ಇರೋರನ್ನು ಈ ಥರ ಮಾಡಿದ್ರೆ ಅದು ಒಳ್ಳೇದಲ್ಲ. ನಾವು ಹೋಗಿ ರಾಜಕೀಯ ನಾಯಕರು, ಶಾಸಕರಿಗೆಲ್ಲ ಹೇಳಿದ್ದೀವಿ, MPಗೆಲ್ಲ ಹೇಳಿದ್ದೀವಿ. ಎಲ್ಲ ಯಾರು ನಮ್ಮ ಹತ್ರ ಬಂದು ಒಂದು ಹೆಲ್ಪ್ ಮಾಡಿಲ್ಲ ಯಾರು ಬಂದು. ಸುಮ್ಮನೆ ಈ ಥರ ಹೋರಾಟ ಮಾಡಬಾರ್ದು ಸರ್. ಅವ್ರ ಮೇಲೆ ನಿಬಂಧನೆಗಳು ಆಗಬಾರ್ದು.
ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ಐಕಮಳ್ ಮಂಜು ಅಂತೇಳಿ, ಜಿಲ್ಲಾಧ್ಯಕ್ಷರು. ಏನಿವತ್ತು ನಾರಾಯಣಗೌಡರ ಮೇಲೆ ಆಪಾದನೆ ಮಾಡಿದ್ದಾರೆ, ಏನೋ ರೋಲ್ ಕಾಲ್ ಅಂತೇಳಿ ಇದು ಮಾಡಿದ್ದಾರೆ, ಯಾವ ಹೋರಾಟ ಮಾಡಿದ್ದಾರೆ, ದಿನ ಮನವಿ ಕೊಡ್ತಾ ಇದ್ದಾರೆ ಅಂತೆ. ಈ ಥರ ಆರೋಪ ಮಾಡೋದು ತಪ್ಪಣ್ಣ. ಇದೇ ಏಕಮಳ್ ಮಂಜು ದಲಿತ ಸಂಘಟನೆಯಲ್ಲಿ ಇದ್ದೋನೆ ನಾನು. ಇವತ್ತು ನಾನು ಈ ಪರಿಸ್ಥಿತಿನಲ್ಲಿ ನಂದು ಈಗ ನನ್ನ ಜೊತೆಲಿದ್ದವ್ರಿಗೆ ಏನು ಮಾಡಿಲ್ಲ ಅಂತ ಹೇಳಿದ್ದಾರೆ. ನಾನು ಆರ್ಥಿಕವಾಗಿ ನನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ತಪ್ಪು ಹೇಳಿದ್ರೆ ಹುಳ ಬೀಳ್ತದೆ, ಅರ್ಥ ಆಯ್ತಾ?
ಆರ್ಥಿಕವಾಗಿ ಚೆನ್ನಾಗಿ ನೋಡ್ಕೊಂಡಿದೆ ಅಂತ ಯಾವ ತರ ಸರ್?
ನನ್ನ ಕಷ್ಟಕ್ಕೆ ಈಗ ನನ್ನ ಒಂದು ಹಾಸ್ಪಿಟ್ಲ್ ಇರುತ್ತೆ, ಇಲ್ಲ ನನ್ನ ಮನೇಲಿ ಏನೋ ತೊಂದರೆ ಆಗಿರುತ್ತೆ. ಇವಾಗ ನನಗೆ ಯಾರೋ ಇವ್ರು ಯಾರೋ ಬಂದು ನನ್ಗೆ ಕಷ್ಟಕ್ಕಾಗಲ್ಲ, ಅಣ್ಣ ನನ್ಗೆ ಈ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ ಅಂತ ಫೋನ್ ಮಾಡಿದರೆ ಅರ್ಧ ರಾತ್ರಿ ಆಗಲಿ ಎದ್ದು ಬಂದು ನನ್ನ ಕಷ್ಟಕ್ಕೆ ಪರಿಹಾರ ಮಾಡ್ಕೊಡ್ತಾರೆ. ಎಲ್ಲದಕ್ಕೂ ರೋಲ್ ಕಾಲೇ ಒಂದೇ ಸೀಮಿತ ಅಲ್ಲ ಅಣ್ಣ. ನೀವು ಒಳ್ಳೆ ಹಿರಿಯ ಹೋರಾಟಗಾರರು, ನೀವು ಈ ಥರ ಮಾತಾಡೋದು, ನೀವು ಹೋರಾಟಗಾರರೇ, ಈ ಥರ ರೋಲ್ ಕಾಲ್ ಅಂತ ಹೇಳೋದು ಸಮಂಜಸ ಅಲ್ಲ. ಯಾಕಂದರೆ ಈ ಏನಿದು ಆವಣಿ ಹತ್ರ ಇರೋ ದೇವರಾಜ ಸಮುದ್ರ ಕೆರೆ ಒತ್ತುವರಿ ಪ್ರಶ್ನೆ ಮಾಡಿದ್ದೇ ತಪ್ಪಾಗ್ಬಿಡ್ತಾ? ನಿಮಗೂ ಗೊತ್ತಿದೆ ಅಲ್ಲಿ ರಿಯಲ್ ಎಸ್ಟೇಟ್ ಅವರು ಆಂಧ್ರ ಮೂಲದವರು ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಸೈಟ್ಗಳು ಮಾಡ್ಕೊಂಡಿದ್ದಾರೆ ಅನ್ನೋದು ನಿಮಗೂ ಗೊತ್ತಿದೆ. ನೀವು ಯಾಕೆ ಮೌನವಾಗಿದ್ದಾರೆ? ಮುಳಬಾಗಿಲು ತಾಲೂಕಲ್ಲಿ ನಾವು ಹಿರಿಯ ಹೋರಾಟಗಾರರು ಇದ್ದೀರಿ, ನಾವು ನೋಡ್ಕೊಂತೀರಿ ಅಂದ್ರೆ ನೋಡ್ಕೊಳ್ಳಿ. ಸಂವಿಧಾನದಲ್ಲಿ ಎಲ್ಲಿ ಬೇಕಾದ್ರೆ ಯಾರು ಬೇಕಾದ್ರೆ ಹೋರಾಟ ಮಾಡ್ಬೋದು. ನಾವೇನು ಪಾಕಿಸ್ತಾನದಲ್ಲಿಲ್ಲ, ಇಡೀ ಕೋಲಾರ ಜಿಲ್ಲೆದಲ್ಲೇ ಹುಟ್ಟಿದ್ವಿ, ಇಲ್ಲೇ ಬೆಳೆದಿದ್ದೀವಿ. ಇಲ್ಲಿ ಬೇಕೋ ಮಾಡ್ಬೋದು, ಶ್ರೀನಿವಾಸಪುರ ಮಾಡ್ಬೋದು, ಮುಳಬಾಗ್ಲು ಮಾಡ್ಬೋದು, ಎಲ್ಲ ಕಡೆ ಮಾಡೋಕೆ ನಮ್ಗೆ ಹಕ್ಕಿದೆ, ಸಂವಿಧಾನದಲ್ಲಿ ಹಕ್ಕು ಕೊಟ್ಟಿದ್ದಾರೆ. ಇವಾಗ ಅಂತ ಇಲ್ಲಿ ಮಾಡಿ ಇಲ್ಲಿ ನಾವು ಇಲ್ಲಿ ಹೋರಾಟ ಮಾಡ್ಬಿಟ್ಟು ಬೆಂಗಳೂರಲ್ಲಿ ಮನವಿ ಕೊಡಲ್ವಾ? ಹಂಗಾದ್ರೆ ಯಾರು ಕೊಡ್ಬಾರ್ದಲ್ವಾ? ಇಲ್ಲಿ ಗೆದ್ಬಿಟ್ಟು ಹೋಗಿ ವಿಧಾನಸೌಧದಲ್ಲಿ ಅಸೆಂಬ್ಲಿಗೆ ಹೋಗಲ್ವಾ? ಯಾಕೆ ಹೋಗ್ತಾರೆ? ಅಲ್ಲಿ ಇಲ್ಲೇ ಇರ್ಬೋದಲ್ಲ, ವಿಧಾನಸೌಧಕ್ಕೆ ಹೋಗ್ಬಾರ್ದಲ್ಲ. ಅದೆಲ್ಲ ಹೇಳೋದು ತಪ್ಪಣ್ಣ. ದಯವಿಟ್ಟು ನೀವು ಹಿರಿಯರು, ಒಬ್ಬರನ್ನ ನೀವು ಹೋರಾಟಗಾರರು, ಒಬ್ಬರು ಹೋರಾಟಗಾರ ಮೇಲೆ ಆಪಾದನೆ ಮಾಡ್ಬೇಕಾದ್ರೆ ಸಾಕ್ಷಿ ಸಮೇತ ಕೊಡಿ, ನಮ್ದೇನು ಅಭ್ಯಂತರ ಇಲ್ಲ. ಯಾರೋ ಹೇಳ್ತಾರಂತ ಕೇಳ್ಬಿಟ್ಟು ನೀವು ಈ ಥರ ಹಿರಿಯರು ಈ ಥರ ಮಾತಾಡೋದು ತಪ್ಪಣ್ಣ.
ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ ರೈತ ಸಂಘದ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರೋದಕ್ಕೆ ನಾವು ಅಭಿನಂದನೆ ಸಲ್ಲಿಸುವ ಜೊತೆಗೆ ನಿರಂತರವಾಗಿ 20 ವರ್ಷಗಳಿಂದ ಕೋಲಾರ ಜಿಲ್ಲಾದ್ಯಂತ ರೈತ ಪರ, ಕೂಲಿ ಕಾರ್ಮಿಕರ ಪರ, ದೀನ ದಲಿತರ ಪರ ನಾವು ಹೋರಾಟಗಳನ್ನು ಮಾಡ್ಕೊತಾನೇ ಬರ್ತಾ ಇದ್ದೀವಿ. ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ಇವತ್ತು ಅರಣ್ಯ ಒತ್ತುವರಿ ಇರ್ಬೋದು, ಗೋಮಾಳ ಒತ್ತುವರಿ ಇರ್ಬೋದು, ಗುಂಡು ತೋಪದಿರ್ಬೋದು, ಕಲ್ಲು ಬಂಡೆಗಳಿರ್ಬೋದು, ಕೆರೆ ಇರ್ಬೋದು. ಇವತ್ತು ನಿನ್ನೆ ಏನು ದಲಿತ ಸಂಘರ್ಷ ಸಮಿತಿಯ ಒಂದು ಮೆಕ್ಯಾನಿಕ್ ಸೀನಣ್ಣವರು ಒಂದು ಆಪಾದನೆ ಮಾಡಿದ್ದಾರೆ. ಏನು ಆಪಾದನೆ ಮಾಡಿದ್ದಾರೆ ಅಂದರೆ, ನಾರಾಯಣಗೌಡನು ಕೋಲಾರ ತಾಲೂಕನ್ನು ಮುಳಬಾಗಿಲಿಗೆ ಯಾಕೆ ಬರ್ತಾನೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಸಂವಿಧಾನದಲ್ಲಿ, ಪ್ರಜಾಪ್ರಭುತ್ವದ ಗಣತಂತ್ರದಲ್ಲಿ ಒಬ್ಬ ವ್ಯಕ್ತಿ ಎಲ್ಲೋ ಹುಟ್ಟಬೋದು. ಇವತ್ತು ನಾವು ಎಜುಕೇಷನ್ ಆಗ ಫಾರಿನ್ಗೆ ಹೋಗಲ್ವಾ? ಫಾರಿನ್ಗೆ ಯಾಕೆ ಹೋಗ್ತಾರೆ? ಇಲ್ಲೇ ಇರ್ಬೋದಲ್ಲ. ಆದರೆ ಅವರು ಒಬ್ಬ ಹೋರಾಟಗಾರರಾಗಿ, ಹಿರಿಯ ಹೋರಾಟಗಾರರಾಗಿ ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಏನು, ನಾರಾಯಣಗೌಡರು ಬರೀ ಮನವಿಗಳಿಗೆ ಸೀಮಿತ ಆಗಿದ್ದಾರೆ, ಎಷ್ಟು ರೈತರಿಗೆ ಪರಿಹಾರ ಕೊಟ್ಟಿದ್ದಾರೆ, ಅವರು ಅಧಿಕಾರಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ರೋಲ್ ಕಾಲ್ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿಕೆ ಕೊಟ್ಟಿದ್ದೀರಲ್ಲ ಸೀನಣ್ಣವರೇ, ನಿಮಗೆ ಯಾವ ಅಧಿಕಾರಿ ದೂರು ಕೊಟ್ಟಿದ್ದಾರೆ? ಆ ಅಧಿಕಾರಿನ ಕರ್ಕೊಂಬನ್ನಿ, ಮುಖ ತೋರಿಸಿ, ಆ ಪುಣ್ಯಾತ್ಮ ನಾವು ನೋಡ್ಕೊತೀವಿ. ಅವ್ರಿಗೇನ ಟೆಂಕಾಯಿನ ಹೊಡಿಬೇಕಾ ಇಲ್ಲ ಪೂಜೆ ಮಾಡ್ಬೇಕಾ ಮಾಡ್ತೀವಿ ಅಂತೇಳಿ ಇವತ್ತು ಮುಳಬಾಗಿಲು ತಾಲೂಕವ್ರನ್ನೆಲ್ಲ ನಿರ್ಲಕ್ಷ್ಯ ಮಾಡಿಬಿಟ್ಟಿದ್ದಾರೆ ನಾರಾಯಣಗೌಡನು. ಹೌದು, ಕೆಲವು ವಿಚಾರದಲ್ಲಿ ನಾನು ಲೆಟ್ರೇಟಲ್ಲಿ ಒಂದು ಹೆಸರಿದೆ, ಅದೆಲ್ಲ ಇಲ್ಲ ಅಂತ ನಾನು ಒಪ್ಕೊತಾ ಇಲ್ಲ. ತಾಲೂಕು ಅಧ್ಯಕ್ಷರ ಸಮಸ್ಯೆಗೂ ಸ್ಪಂದಿಸಿದ್ದೀವಿ. ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಂಗಾರಿ ಇದು ಫಾರೂಕ್ ಪಾಷಣ್ಣವರು, ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದ ಇವರು ಯಾರು, ನಮ್ಮ ಬಂಗಾರಿ ಮಂಜಣ್ಣವರು, ಸುನೀಲ್ ಅವರು, ರಾಜೇಶ್ ಅವರು, ನಮ್ಮ ಹೆಬ್ಬಣಿ ಆನಂದ್ ರೆಡ್ಡಿ ಅವರು ಎಲ್ಲ ಪರವಾಗಿ ನಾವು ಹೋರಾಟ ಮಾಡಿದ್ದೀವಿ. ಅವ್ರು ಹೇಳ್ತಾರೆ ಪೇಪರ್ ಸ್ಟೇಟ್ಮೆಂಟ್ ಹಾಕ್ತಾರೆ, ಸುಮ್ಮನೆ ಎದ್ದೋಗ್ತಾರೆ ಅಂತೆ. ಕಾನೂನು ಸುವ್ಯವಸ್ಥೆ ಕಾಪಾಡೋಕ್ಕೋಸ್ಕರ ಪೊಲೀಸರು ಹೇಳ್ತಾರೆ, ನಾವು ದಾಖಲೆಗಳ ಸಮೇತ ನಾವು ಕಂದಾಯ ಮಂತ್ರಿಗೆ ಕಳಿಸ್ತೀವಿ, ಈ ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಕೈ ಬಿಡಿ ಅಂತ ಬಿಡಬೇಕು. ಇವತ್ತು ನರಸಿಂಹ ತೀರ್ಥ ಆ ಕಡೆ ಎಲ್ಲ ಇದು ನಡೀತಾ ಇದೆ, ಕಾಮಗಾರಿ ನಡೀತಾ ಇದೆ, 2 ವರ್ಷ ಆಯಿತು. ಇವತ್ತು ಅದರಲ್ಲಿ ಬಿದ್ದು ಸತ್ತರೆ ಅದಕ್ಕೆ ಹೊಣೆ ಯಾರು? ಅದನ್ನು ಕೇಳಬಾರ್ದಾ? ಕೇಳಿದ್ರೆ ರೋಲ್ ಕಾಲ ಯಾರು ದುಡ್ಡು ಕೊಡ್ತಾರೆ? ಏನು ದುಡ್ಡು ಕೊಡೋಕೇನು ಗಿಡನ ಬಿಡಿಸ್ಕೊಂಡ್ಬರ್ತಾರ? ಇದು ಮನವಿ ಪತ್ರಕ್ಕೆ ಸೀಮಿತ ಆಗಿಲ್ಲ. ರೈತ ಸಂಘ ನಿರಂತರವಾಗಿ ನಮ್ಮ ಪರಿಶ್ರಮದಿಂದ ರೈತ ಪರ, ಕೂಲಿ ಕಾರ್ಮಿಕರ ಪರ ಮತ್ತು ದೀನ ದಲಿತರ ಪರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿ 1,000 ಎಕರೆ 10,000 ಕೋಟಿ ಬೆಲೆ ಬಾಳುವಂತಹ ಸರ್ಕಾರಿ ಜಮೀನನ್ನು ಭೂಗಳ್ಳರಿಗೆ ಮಾಡ್ತಾ ಇದ್ದಾರೆ. ಅದನ್ನು ಪ್ರಶ್ನೆ ಮಾಡಬಾರ್ದಾ? ಒಬ್ಬ ಅಧಿಕಾರಿ ಪ್ರಾಮಾಣಿಕವಾಗಿದ್ದರೆ ಹೋರಾಟಗಾರನ ಯಾಕೆ ಬೀದಿಗೆ ಬರ್ತಾನೆ? ಮೀಡಿಯಾವರು ಯಾಕೆ ಸುದ್ದಿ ಮಾಡ್ತಾರೆ? ಹೋರಾಟಗಾರರಿಗೆ ಹೋರಾಟಗಾರರಂದನೇ ಬೆಂಕಿ ಹಚ್ಚಿ ಇವತ್ತು ಸಂಪೂರ್ಣವಾಗಿ ನಮ್ಮ ರೈತ ಸಂಘ ತುಳಿಬೇಕನ್ನೋ ಖಂಡಿತವಾಗ್ಲೂ ಯಾರಿಂದ ಸಾಧ್ಯವಿಲ್ಲ. ಇದು ಕೆ.ಎಸ್. ಪುಟ್ಟಣ್ಣಯ್ಯನವರು ಮತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಕೊಟ್ಟಿರುವಂಥ ಭಿಕ್ಷೆ ಇದು. ನಮ್ಮ ಬಾರ್ಕೋಲ್ ಚಳುವಳಿ ಏನಿದೆ ಅಂತ ಹೇಳಿರ್ತಾರೆ, ನಾವು ಇನ್ನೊಬ್ಬರಿಂದ ನಾವು ಮಾತು ಕಲಿಬೇಕಾದ ಪರಿಸ್ಥಿತಿ ನಮಗಿಲ್ಲ.
ಯಾಕೋ ಗೊತ್ತಿಲ್ಲ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ರೈತ ಸಂಘದ ಹಸಿರು ಟುವಾಲ್ ನೋಡಿದ್ರೆ ಭಯ ಬೀಳ್ತಾರೆ. ಸಂಘಟನೆಗಳು ಅಷ್ಟೇ, ರಾಜಕೀಯದವರು ಅಷ್ಟೇ, ಯಾಕಂತೂ ಗೊತ್ತಿಲ್ಲ. ನಾವೇನು ಅವ್ರೇನು ಕ್ವಶನ್ ಮಾಡಿಲ್ಲ, ನಾನು ಅವ್ರ ಆಸ್ತಿ ಕೇಳಿಲ್ಲ. ನಮ್ಮ ಬಂಗಾರಿ ಮಂಜಣ್ಣವ್ರು ಹೇಳ್ತಾ ಇದ್ದಾರೆ ಇಲ್ಲಿ ಸರ್ವೆ ನಂಬರ್ 24ರಲ್ಲಿ, ಯಾಕೆ ಅದು ಕೊಟ್ಟಿದ್ದನ್ನು ಸರ್ವೆ ಮಾಡಿಸ್ಬಾರ್ದಾ? ಕಿಲೋಮೀಟರ್ ಸರ್ವೆ ಆಗಿದೆ, ತೆರವುಗೊಳಿಸ್ಬಾರ್ದಾ? ನೋಡಿ ಸ್ವಾಮಿ, ನಾವು ಕೇಳ್ತಾ ಇದ್ದೀವಿ ಇಷ್ಟೇ. ನೀವು ನಾವು ರೋಲ್ ಕಾಲು, ನಾವು ಬ್ಲ್ಯಾಕ್ ಮೈಲರ್ ಅಂತ ಹೇಳ್ತಾ ಇದ್ದೀರಲ್ಲ, ಅವನು ಯಾವನು ಹೇಳಿದ್ನೋ ಅಧಿಕಾರಿನ ಮುಖಾಮುಖಿ ಚರ್ಚೆಗೆ ನಾನು ರೆಡಿ ಇದ್ದೀನಿ, ಅಧಿಕಾರಿನ ಕರ್ಸ್ಕೊಂಬನ್ನಿ. ಆದರೆ ನೀವು ಹೋರಾಟ ಮಾಡಿದರೆ ಪ್ರಾಮಾಣಿಕತೆ, ನಾವು ಹೋರಾಟ ಮಾಡಿದ್ರೆ ರೋಲ್ ಕಾಲ. ಇದು ಯಾವ ನ್ಯಾಯ? ಸಂವಿಧಾನದಲ್ಲಿ ಏನಿದೆ? ನೀವು ಜೀವಂತವಾಗಿದ್ದೀರಾ, ಮುಳಬಾಗಿಲು ಯಾರಿಗೂ ಮಾರಾಟಕ್ಕಿಲ್ಲ, ನಾನು ಮುಳಬಾಗಿಲು ಯಾರಿಗೂ ಮಾರಾಟಕ್ಕಿಲ್ಲ, ಕೋಲಾರ ಜಿಲ್ಲೆ ಮಾರಾಟಕ್ಕಿಲ್ಲ. ನಾನು ನನ್ನ ರಾಜ್ಯದಲ್ಲಿ ಮಾಡ್ಬೇಕಂತ ನನಗೇನಿದೆ ರೂಲ್ಸ್ ಇಲ್ಲ. ನಾನು ಹುಟ್ಟಿರೋದು ಕೋಲಾರ ಜಿಲ್ಲೆಯಲ್ಲಿ, ಕೋಲಾರ ಸಾಯ್ತೀನಿ. ನಾನು ಬೆಂಗಳೂರಲ್ಲಿ ಹೋಗ್ಬಿಟ್ಟು ಏನೋ MLA ಆಗಲಿ MP ಆಗಲಿ ಕೈ ಕಟ್ಕೊಳ್ಳೋಕೆ ನನಗೆ ಅವಶ್ಯಕತೆ ಇಲ್ಲ. ನನಗೆ ಬೇಕಾಗಿರೋದು ಏನು ಗೊತ್ತಾ? ಕೋಲಾರ ಜಿಲ್ಲೆ ಜನತೆ ಜ್ವಲಂತ ಸಮಸ್ಯೆಗಳು ಬೇಕು. ಅದರಲ್ಲೂ ನಗರ ಮಾಡ್ತಾ ಇಲ್ಲ ನಾನು ಮಾಡ್ತಾ ಇರೋದು ಗಡಿಭಾಗಗಳಲ್ಲಿ. ಯಾಕೆ ಗಡಿಭಾಗಗಳಲ್ಲಿ? ನಗರಗಳಲ್ಲಿ ನೂರಾರು ಜನ, ಸಾವಿರಾರು ಜನ ಲೀಡರ್ಗಳು ಸಿಗ್ತಾರೆ. ಆದರೆ ಗಡಿಭಾಗದ ರೈತರಿಗೆ ಸಮಸ್ಯೆ ಆದಾಗ ಯಾರು ಸಿಗ್ತಾರೆ? ಇವತ್ತು ಕಾಮಸಮುದ್ರಕ್ಕೆ ಹೋದ್ರೆ ಆನೆಗಳ ದಾಳಿ, ಇವತ್ತು ಪೆನ್ಸಿಲಿಂಗ್ ಆಗಿದೆ ಅಂದರೆ ಅದು ರೈತ ಸಂಘ ನಾವು ಹೋರಾಟ ಮಾಡಿದ ಪ್ರತಿಫಲ ಅದು. ಇವತ್ತು ಟಿ ಕುರುಬಲ 65 ಎಕರೆ ಒತ್ತು ಏನೋ ಗೋಮಾಳ ಬೀಳಿಸಿದ, ಅದು ರೈತ ಸಂಘದ ಪ್ರತಿಫಲ. ಯಾಕೆ ಅದಕ್ಕೆ ಅದೇ ತಹಸೀಲ್ದಾರ್ಗಳು ಮತ್ತೆ ಸಾಗುವಳಿ ಕೊಡಕ್ಕೆ ಹೋಗಿಲ್ವಾ? ಯಾಕೆ ಹೋಗ್ತೀರಾ? ಇವತ್ತು 13 ಕೋಟಿ ಕೊಡಿಸಿದ್ದೀವಿ, ಇನ್ನೂ 2 ಕೋಟಿ ಕೊಡಿಸ್ಬೇಕು. ಈ ಥರ ನೂರೊಂದು ಸಮಸ್ಯೆ ಇದೆ. ಬರೀ ನಾವು ಈ ಲೆಟ್ರೇಟ್ ಕೊಟ್ಟು ಮನವಿ ಕೊಟ್ಟಿದ್ದಾಗಲ್ಲ, ನಾವು ನಮ್ಮ ಜನ್ಮ ಕೊಟ್ಟ ತಾಯಿ ತಂದೆಗೆ ನಾವು ಗೌರವ ಕೊಡ್ತೀವಿ. ಅದೇ ರೀತಿ ನಾವು ಏನು ನಮಗೆ ಶಿಕ್ಷಣ ಕೊಟ್ಟ ಗುರುಗಳು ಕೊಡ್ತೀವಿ. ಆದರೆ ನಮ್ಮ ಹೋರಾಟಕ್ಕೆ ಬೆನ್ನೆಲುಬಾಗಿರುವ ನಮ್ಮೆಲ್ಲ ಕಾರ್ಯಕರ್ತರಿಗೆ ಬೇಕಾದ್ರೆ ನಮಸ್ಕಾರ ಮಾಡ್ತೀರಿ. ಅದನ್ನು ಬಿಟ್ಟು ಬೇರೆಯವರು ನಮ್ಮ ವಿರುದ್ಧ ಅಪಪ್ರಚಾರ ಮಾಡಿ ಬ್ಲ್ಯಾಕ್ ಮೈಲು ಅದು ಇದು ಅಂತೇಳಂತ ಅಧಿಕಾರಿಗಳು ಯಾರಿದ್ದಾರೋ ಅವ್ರನ್ನ ದಯವಿಟ್ಟು ಮುಖಾಮುಖಿ ಚರ್ಚೆಗೆ ಬಾ ಅಂತೇಳಿ. ಇಲ್ಲವಾದರೆ ಈ ನಮ್ಮ ಬಯಲುಸೀಮೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ, ಅದು ನಮ್ಮದು ಓನೇ ಸಂಘಟನೆ ಇದೆ, ನಾವು ಯಾರನ್ನೂ ಬೇರೆ ಇದನ್ನು ಮಾಡ್ಕೊಂಡಿಲ್ಲ. ಈ ಸಂಘಟನೆಯಿಂದ ಸರ್ಕಾರಿ ಆಸ್ತಿಗಳನ್ನು ಉಳಿಸಲು, ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹೋರಾಡಲು ನಮ್ಮ ಪ್ರಾಣವನ್ನು ಬೇಕಾದ್ರೆ ಪಣ ಇಟ್ಟಿರ್ತೇವೆ ಬರ್ತೇನೆ. ಈ ರೀತಿ ಅಪಪ್ರಚಾರಗಳಿಗೆ ದಯವಿಟ್ಟು ನಾವು ಕಿವಿಗೊಡಲ್ಲ, ಅಲ್ಲ, ಖಂಡಿತವಾಗ್ಲೂ ಮಾಡಲ್ಲ. ಅದರ ಜೊತೆಗೆ ನಮ್ಮ ಮೆಕ್ಯಾನಿಕ್ ಶ್ರೀನಣ್ಣವರು ಒಂದು ಮಾತು ಹೇಳಿದ್ದಾರೆ, ಏನು ಇದು ತಾಲೂಕು ಆಫೀಸ್ಗೆ ನಾನು ಸುಣ್ಣ ಬಣ್ಣ ಹೊಡಿಸಿದ್ದೇನಂತೆ 25 ಲಕ್ಷ ರೂಪಾಯಿ ತಗೊಂಡು. ಅದನ್ನು ಪ್ರೂವ್ ಮಾಡಲಿ, ಅವ್ರ ಕಾಲು ಚಪ್ಪಲಿಯಲ್ಲೇ ನಾನು ಹೊಡ್ಸ್ಕೊತೀನಿ, ಅದನ್ನು ಪ್ರೂವ್ ಮಾಡಲಿ, 25 ಲಕ್ಷ ಕೊಟ್ಟರು ಅದನ್ನು. ಅಲ್ಲ, ಈ ರೀತಿ ಕೆಲವು ಅಧಿಕಾರಿಗಳು ನನ್ನ ಪರವಾಗಿದ್ದಾರಂತೆ. ನಾನು ಯಾವ ಅಧಿಕಾರಿಯನ್ನು ಇದು ಮಾಡಿಲ್ಲ, ಯಾವ ಅಧಿಕಾರಿ ಹತ್ರ ಹೋಗಿ ಇದು ಮಾಡಿಲ್ಲ. ಮನವಿ ಕೊಡೋದು, ಲೆಟರ್ ಕೊಡೋದು ನಮ್ಮ ಕರ್ತವ್ಯ ಸಂವಿಧಾನದ ಅಡಿಯಲ್ಲಿ. ಅದನ್ನು ಬಿಟ್ಟು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ, ನೀವು ಮುಳಬಾಗ್ಲಿಗೆ ಬಂದ್ಬಿಡ್ಲಿ, ನಿನ್ನ ವಿರುದ್ಧ ಹೋರಾಟ ಮಾಡ್ತೀನಿ, ಇದೇ ಮುಳಬಾಗ್ಲಲ್ಲಿ ಇರ್ತೀನಿ, ನೀವು ನಮ್ಮನ್ನು ಹೋರಾಟ ಮಾಡ್ತೀರಾ, ಕತ್ತೆರ್ತೀರಾ, ಬನ್ನಿ ನೋಡೋಣ ನೀವು ನಾವು. ಆದರೆ ನಾವು ಹೇಳ್ತಾ ಇರೋದು ಇದು ಚಾಲೆಂಜ್ ಅಲ್ಲ. ನೀವೇನು ಸವಾಲು ಹಾಕಿದ್ರು ಆ ಸವಾಲಿಗೆ ಪ್ರತ್ಯುತ್ತರವಾಗಿ ನಾನು ಹೇಳ್ತಾ ಇದ್ದೀನಿ, ನಿಮಗೆ ದೂರು ಕೊಟ್ಟಿರುವ ಅಧಿಕಾರಿಗಳನ್ನು ಕರೆದೊಂಬನ್ನಿ, ಸೌಂದರ್ಯ ಸರ್ಕಲಲ್ಲಿ ನಾರಾಯಣಗೌಡರು ಈ ಥರ ಮಾಡಿದ್ದಾರೆ ಅಂತೇಳಿ ಅವರ ಅಂಕಿ ಅಂಶಗಳ ಪ್ರಕಾರ ದಾಖಲೆ ಕೊಟ್ಟರೆ ಏನು ಸರ್ ನೀವೇನು ಹೇಳಿದ್ರು ಅದಕ್ಕೆ ನಾನು ತಲೆ ಬಾಗಿಸ್ತೀನಿ ಅಂತೇಳಿ ಹೇಳ್ತಾ ನನ್ನ ಪತ್ರಿಕಾ ಹೇಳಿಕೆಯನ್ನು ಮುಗಿಸ್ತಾ ಇದ್ದೀನಿ.